ನಮಸ್ತೆ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಮನೆಯಲ್ಲಿ ಅಕ್ಕಿ ರವೆಯನ್ನು ಮಾಡಿಕೊಂಡು ಅದರಿಂದ ಪುಂಡಿಯನ್ನು ಮಾಡೋದು ಹೇಗೆ ಮತ್ತು ಪುಂಡಿಯನ್ನು ಯಾವ ಥರ ಮಾಡ್ತೀನಿ, ಸ್ಪೆ ಯಾವಾಗಲೂ ಮಾಡೋ ಥರ ರವೆ ಪುಂಡಿ ಅಂತ ಮಾಡ್ತಾಯಿಲ್ಲ, ಮಸಾಲ ಪುಂಡಿ ಒಂಥರ ಸ್ಪೆಷಲಾಗಿ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ನಾನು ಮೊದಲಿಗೆ ಒಂದು ಸೇರು ಅಕ್ಕಿಯನ್ನು ವಾಶ್ ಮಾಡಿ ಅದನ್ನು ಸೋಸಿ ನೋಡಿ ಡ್ರೈ ಮಾಡಿ ಇಟ್ಕೊಂಡಿದ್ದೇನೆ, ಒಣಗಿಸಿದ್ದೇನೆ. ಇದು ಒಣಗಿದೆ ಅಂದರೆ ಇದು ಸೋಸಿಬಿಟ್ಟಿದ್ದು ಮಾತ್ರ, ಅದರ ನೀರಿನ ಅಂಶ ಖಾಲಿಯಾಗಿದೆ ನೋಡಿ, ಏನಿಲ್ಲ. ಸುಮಾರು ಎರಡು ಗಂಟೆಗೆ ಮೊದಲು ಇದನ್ನು ವಾಶ್ ಮಾಡಿ ಈ ಥರ ಸೋಸಿಟ್ಕೊಂಡಿದ್ದೇನೆ. ಈಗ ಇದನ್ನು ತೆರಿ ತೆರಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬಿಕೊಳ್ತೇನೆ ರವೆ ಥರ. ನೋಡಿ, ಈ ಥರ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ಕಟ್ಟಿಂಗ್ ಅಂದರೆ ರವೆ ರವೆ ಥರನೇ ಬರಬೇಕು ಮಾಡ್ಕೊಂಡಿದ್ದೇನೆ ನೋಡಿ. ಒಂದು ಪಾತ್ರೆಗೆ ಎಲ್ಲವನ್ನು ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ನಾನು ಅಗಲವಾದ ಬಾಣಲೆಯಲ್ಲಿ ಒಂದು ನಾಲ್ಕು ಸ್ಪೂನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಯಾವಾಗಲೂ ನಾನು ಈ ಥರ ಕಡುಬು ಮಾಡುವಾಗ ಈ ಅಗಲವಾದ ತಪ್ಪಲೆಯನ್ನು ಬಳಸ್ತೇನೆ. ಈಗ ಇದು ಬಿಸಿ ಆಗ್ತಾ ಉಂಟು. ಇದಕ್ಕೆ ಒಗ್ಗರಣೆಗೆ ನಾನು ಒಂದೆರಡು ಹಸಿಮೆಣಸಿನಕಾಯಿಯನ್ನು ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೇನೆ. ಕರಿಬೇವಿನ ಎಲೆಯನ್ನು ನೋಡಿ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಕಡುಬಲ್ಲಿ ದಪ್ಪ ದಪ್ಪ ಸಿಗಬಾರ್ದು, ಉದ್ದ ಉದ್ದ ಅಂತ ಅದು ಹೆಕ್ಕಿ ಹೊರಗೆ ಇಡ್ತಾರೆ, ಇದ್ದಾರೆ ಹೆಕ್ಕಿ ಇಟ್ಕೊಳ್ಳೋಕ್ಕಾಗಲ್ಲ, ತಿಂದು ಹೋಗ್ತದೆ. ಹಾಗೆಯೇ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ಪೂನಷ್ಟು ಉದ್ದಿನ ಕಾಳನ್ನು ತಗೊಂಡಿದ್ದೇನೆ. ಕಡಲೆಬೇಳೆ ಇದ್ದರೆ ಅದನ್ನು ತೊಗೋಬೋದು ಒಗ್ಗರಣೆಗೆ ಹಾಕ್ಕೊಳ್ಳಿಕ್ಕೆ. ಈಗ ಮೊದಲಿಗೆ ನಾನು ಎಣ್ಣೆ ಬಿಸಿ ಆಗ್ತಾ ಉಂಟು, ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಿಗುತ್ತಾ ಇದೆ. ಈಗ ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ತೇನೆ. ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡುವ. ಈಗ ಉದ್ದಿನ ಕಾಳನ್ನು ಹಾಕ್ಕೊಳ್ತೇನೆ. ಈಗ ಒಗ್ಗರಣೆ ನೋಡಿ ಕ್ಲೀನಾಗಿ ಆಗಿದೆ. ಈಗ ಇದಕ್ಕೆ ನಾನು ಅರ್ಧ ಕೊಬ್ಬರಿ ಅಂದರೆ ಹಸಿ ಕೊಬ್ಬರಿ ತೆಂಗಿನಕಾಯಿ ಇದನ್ನು ತುರಿದಿಟ್ಕೊಂಡಿದ್ದೆ. ಈ ಇದರಲ್ಲಿ ಹಾಕ್ಕೊಂಡು ಇದೇ ಒಗ್ಗರಣೆಗೆ ಹಾಕಿ ಸ್ವಲ್ಪ ಹೊತ್ತು ಹಾಗೆಯೇ ಹುರಿತೇನೆ. ಸ್ವಲ್ಪ ಡ್ರೈ ಆಗಲಿ ಇದು, ಅದೊಂದು ಪರಿಮಳ ಬರ್ತದೆ, ತೆಂಗಿನಕಾಯಿಯ ಪರಿಮಳ ಹೊರಡಬೇಕು. ಅಷ್ಟೊತ್ತು ಇದನ್ನು ಇದರಲ್ಲಿ ಹುರ್ಕೊಳ್ತೇನೆ, ಹುರಿತೇನೆ.
ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ನೀರನ್ನು ಸೇರಿಸ್ಕೊಳ್ತೇನೆ. ನಾನೀಗ ತಗೊಂಡಿರೋ ಈ ಪಾತ್ರೆಯಲ್ಲಿ ಎರಡು ಪಾತ್ರೆಯಷ್ಟು ರವೆ ಇದೆ, ಅಂದರೆ ಅಕ್ಕಿ ರವೆ ಮಾಡಿಟ್ಕೊಂಡಿರೋದು. ನಾನು ಇದರಲ್ಲಿ ಒಂದು ಕಾಲು ಪಾತ್ರೆ ನೀರನ್ನು ಹಾಕ್ಕೊಳ್ತೇನೆ. ಈಗ ಒಂದು ಪಾತ್ರೆ ಹಾಕ್ಕೊಂಡೆ, ಈಗ ಇನ್ನಷ್ಟು ಹಾಕ್ಕೊಳ್ತೇನೆ. ನಾವು ಸಮ ಹಾಕಬೇಕಾಗಿಲ್ಲ, ಈಗ ಎರಡು ಒಂದು ಒಂದರ ಡಬಲ್ ಹಾಕೋದು ಬೇಡ, ಒಂದಕ್ಕೆ ಒಂದಕ್ಕಿಂತ ಈಗ ಒಂದು ತಪ್ಪಲೆ ಪೌಡ್ರ್ ಇದ್ದರೆ ಅದಕ್ಕೆ ಮುಕ್ಕಾಲು ಪಾತ್ರೆಯಷ್ಟು ನೀರು ಸಾಕು. ಸಮ ಸಮ ಬೇಡ, ಜಾಸ್ತಿ ಬೇಡ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ಳುವ. ಕಲ್ಲು ಉಪ್ಪು ಹಾಕ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಇದ್ದರೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೋದು. ಚೆನ್ನಾಗಿ ನೀರು ಕುದಿ ಬರಲಿ. ಈಗ ಹಾಕಿಟ್ಕೊಂಡ ನೀರು ಕುದೀತಾ ಉಂಟು, ಚೆನ್ನಾಗಿ ಕುದೀಲಿ. ಕುದಿ ಬರ್ತಾ ಇದ್ದಾಗೆ ಅಕ್ಕಿ ರವೆಯನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ಈಗ ಅಕ್ಕಿ ರವೆಯನ್ನು ಸೇರಿಸ್ಕೊಳ್ತಾ ಹೋಗ್ತೀನಿ. ಸ್ವಲ್ಪ ಸ್ವಲ್ಪ ಹಾಕ್ತಾ ಮಿಕ್ಸ್ ಮಾಡ್ತೀನಿ, ಅದು ಗಂಟಾಗೋದು ಬೇಡ ಅಂತ. ಈಗ ಎಲ್ಲವನ್ನು ಹಾಕ್ಕೊಳ್ಬೇಕು. ನೋಡಿ, ಈಗ ರವೆ ಎಲ್ಲವನ್ನು ಹಾಕ್ಕೊಂಡಿದ್ದೇನೆ. ನೋಡಿ, ಈ ಹದಕ್ಕೆ ಬಂತು. ನಾನು ಆಗಲೇ ಹೇಳಿದಾಗೆ ಒಂದು ಕಪ್ಪಿಗೆ ಮುಕ್ಕಾಲು ಕಪ್ಪು ನೀರು, ಈ ಥರ ಆ ಮೆಜರ್ಮೆಂಟಲ್ಲಿ ನೀರು ಹಾಕ್ಕೊಂಡ್ರೆ ಸಾಕು. ತುಂಬ ನೀರು ಹಾಕೋದೇನು ಬೇಡ, ಒನ್ ಟು ಡಬಲ್ ಎಲ್ಲ ಬೇಡ. ನೋಡಿ, ಕರೆಕ್ಟ್ ಅದಕ್ಕೆ ಬಂದಿದೆ ನಾನು ಹಾಕಿರೋ ನೀರು. ಒಳ್ಳೆ ಘಮ ಪರಿಮಳ ಸಹ ಬರ್ತಾ ಉಂಟು. ಈಗ ನೋಡಿ, ಈ ಹದಕ್ಕೆ ಬಂದಿದೆ. ಇದನ್ನು ಸ್ಟವ್ ಆಫ್ ಆಫ್ ಮಾಡಿಕೊಂಡು ಈ ಕಡೆಗೆ ಇಳಿಸ್ಕೊಳ್ತೇನೆ. ಈಗ ನಾನು ಇಡ್ಲಿ ಮಡಿಕೆಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಎರಡು ಎರಡೂವರೆ ಲೀಟ್ರ್ ನೀರು ಹಾಕ್ಕೊಂಡಿದ್ದೇನೆ. ಅದರಲ್ಲಿ ಅದರ ಹತ್ರ ಅಟ್ಟ ಇಟ್ಕೊಂಡು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದು ನೀರು ಬಿಸಿ ಆಗ್ತಾ ಇದ್ದಾಗೆ ನಾನು ಕಡುಬು ಮಾಡಿ ಮಾಡಿ ಅದರಲ್ಲಿ ಇಡ್ತೇನೆ. ನಿಮಗೆ ಯಾವ ಸೈಜು ಬೇಕು ಆ ಸೈಜಲ್ಲೇ ಮಾಡ್ಕೊಳ್ಬೋದು. ಯಾವ ಕೆಲವರು ಯಾವ ಡಿಸೈನ್ ಬೇಕಿದ್ರು ಮಾಡ್ತಾರೆ. ನೋಡಿ, ಹೀಗೆ ಮಾಡಿ ಅದನ್ನು ಮಾಡಿ ಇಡ್ಬೋದು. ಬೇಗ ಬೇಯಲಿಕ್ಕೆ ಒಳ್ಳೆಯದು ಈ ಥರ ರೌಂಡ್ ಮಾಡಿದರೆ.
ವಡೆ ಥರ ಹೇಗೆ ಸಹ ಮಾಡಿ ಇಡ್ಬೋದು. ಈಗ ನಾನು ಮಾಡ್ತಾಯಿದ್ದೀನಿ. ಈಗ ಕಡುಬು ಎಲ್ಲವನ್ನು ಮಾಡಿಟ್ಟಿದ್ದೇನೆ. ಇದಿನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಬೇಕು. ಇದಕ್ಕೀಗ ಮುಚ್ಚಳವನ್ನು ಇಟ್ಟು ಬೇಯಿಸ್ತೇನೆ. ಈಗ ನಾನು ಇದಕ್ಕೊಂದು ಚಟ್ನಿಯನ್ನು ರೆಡಿ ಮಾಡಿಕೊಳ್ತೇನೆ. ಮೊದಲಿಗೆ ಒಂದು ಹಿಡಿ ಹುರಿಗಡಲೆಯನ್ನು ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ತೆಂಗಿನಕಾಯಿಯನ್ನು ಸೇರಿಸ್ಕೊಳ್ತೇನೆ. ಮೊದಲಿಗೆ ಇದನ್ನು ಡ್ರೈಯಾಗಿ ರುಬ್ಬಿಕೊಳ್ಬೇಕು. ಅಂದರೆ ತೆಂಗಿನಕಾಯಿ ನಾನು ಹೋಳು ಮಾಡಿ ಹಾಕ್ಕೊಂಡಿದ್ದೇನೆ. ಒಂದು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೇನೆ. ಒಂದು ಸಣ್ಣ ತುಂಡು ಶುಂಠಿಯನ್ನು ಸೇರಿಸ್ಕೊಳ್ತೇನೆ. ಹಾಗೆ ಎರಡು ಹಸಿಮೆಣಸಿನ್ಕಾಯಿಯನ್ನು ಇದಕ್ಕೆ ಆ್ಯಡ್ ಮಾಡಿಕೊಳ್ತೇನೆ. ಈಗ ಇದನ್ನು ಮೊದಲಿಗೆ ಡ್ರೈಯಾಗಿ ರುಬ್ಬಿಕೊಳ್ಬೇಕು. ಈಗ ಡ್ರೈಯಾಗಿ ಪುಡಿ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಹಾಗೆ ಸ್ವಲ್ಪ ಹುಳಿಯನ್ನು ಹಾಕ್ಕೊಳ್ತೇನೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಬಿಕೊಳ್ತೇನೆ. ಈಗ ನಮ್ಮ ಚಟ್ನಿ ರೆಡಿಯಾಗಿದೆ. ಪುಂಡಿ ಬೇಯಲಿ. ಸುಮಾರು ಇಪ್ಪತ್ತು ನಿಮಿಷ ಆಯಿತು. ಈಗ ಕಡುಬನ್ನು ಬೆಂದಿರುತ್ತೆ ನೋಡಿ, ಚೆನ್ನಾಗಿ ಹೊಗೆ ಹೊಡ್ತಾ ಉಂಟು. ತೆಗೆದು ನೋಡ್ತೇನೆ. ನೋಡಿ, ಚೆನ್ನಾಗಿ ಬೆಂದಿದೆ. ಸ್ಟವ್ ಆಫ್ ಮಾಡ್ಕೊಳ್ತೇನೆ. ನಾನೀಗ ಚಟ್ನಿ ಜೊತೆಯಲ್ಲಿ ಕಡುಬನ್ನು ಸರ್ವ್ ಮಾಡ್ತಾಯಿದ್ದೇನೆ. ತುಂಬ ಮೃದುವಾಗಿ ಬಂದ ಈ ಕಡುಬು ಚಟ್ನಿ ಜೊತೆಯಲ್ಲಿ ಸೇವಿ ಸವಿಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ನಾನು ಮಾಡಿದ ಈ ರೆಸಿಪಿ ಹೇಗಿತ್ತು, ನಿಮಗೆ ಇಷ್ಟ ಆಯಿತಾ? ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಕಮೆಂಟನ್ನು ನನಗೆ ತಿಳಿಸಿ. Thank you watching for my videos.